ರಾಜು ಎಂಬ ಯುವಕನ ಜೀವನ ತುಂಬಾ ಹೋರಾಟದಿಂದ ಕೂಡಿತ್ತು. ಬಡತನದಲ್ಲಿ ಜನಿಸಿದ ಅವನು ಶಿಕ್ಷಣ ಮುಗಿಸುವುದಕ್ಕೂ ಕಷ್ಟಪಟ್ಟನು. ಎಷ್ಟೇ ಶ್ರಮಪಟ್ಟರೂ ಕೆಲಸ ಸಿಗಲಿಲ್ಲ. ಗ್ರಾಮದವರು ಅವನ ಮೇಲೆ ನಕ್ಕರು, ಈತನಿಂದ ಏನೂ ಆಗಲ್ಲ ಎಂದು ತಳ್ಳಿಹಾಕಿದರು. ರಾಜು ದಿನಕ್ಕೊಂದು ಕನಸು ಕಾಣುತ್ತಿದ್ದ, ಒಂದು ದಿನ ನಾನು ಗೆಲ್ಲಬೇಕು. ಆದರೆ ಅವನಿಗೆ ಅವಕಾಶ ಸಿಗುತ್ತಿರಲಿಲ್ಲ. ಅವನ ತಾಯಿ ಪ್ರತಿದಿನ ದೇವರ ಮುಂದೆ ಪ್ರಾರ್ಥಿಸುತ್ತಿದ್ದಳು. ದೇವರೇ, ನನ್ನ ಮಗನ ಹಾದಿಯಲ್ಲಿ ಬೆಳಕು ತೋರಿಸು ಎಂದು ಕಣ್ಣೀರಿಡುತ್ತಿದ್ದಳು. ರಾಜು ಆ ಕಣ್ಣೀರನ್ನೇ ತನ್ನ ಶಕ್ತಿಯನ್ನಾಗಿ ಮಾಡಿಕೊಂಡನು. ಅವನೊಳಗೆ ಒಂದು ನಿರ್ಧಾರ ಬೆಳೆದಿತ್ತು. ಒಂದು ದಿನ ನನಗೆ ಕೊನೆಯ ಅವಕಾಶ ಬಂದರೂ ಅದನ್ನೇ ನಾನು ಹಿಡಿಯುತ್ತೇನೆ. ಅದೇ ಆತನ ಜೀವನ ಬದಲಿಸುವ ಮೂಲವಾಯಿತು. ನಗರದಲ್ಲಿ ಒಂದು ದೊಡ್ಡ ಪರೀಕ್ಷೆ ನಡೆಯಬೇಕಿತ್ತು. ಅಲ್ಲಿ ಆಯ್ಕೆ ಆದರೆ ಸರ್ಕಾರಿ ನೌಕರಿ ಸಿಗುವುದು ಖಚಿತ. ರಾಜು ಹೃದಯದಲ್ಲಿ ಕೊಂಡಿದ್ದ ಕನಸು ಅದು. ಆದರೆ ಅವನ ಬಳಿ ಹಣ ಇರಲಿಲ್ಲ. ತಾಯಿ ತನ್ನ ಹಳೆಯ ಬಂಗಾರದ ಕಿವಿಯೋಲೆ ಮಾರಿದಳು. ಮಗನೇ, ಇದು ನಿನ್ನ ಕೊನೆಯ ಅವಕಾಶ ಎಂದು ಕೊಟ್ಟಳು. ರಾಜು ಪರೀಕ್ಷೆಗೆ ಸಿದ್ಧತೆ ಪ್ರಾರಂಭಿಸಿದನು. ಬೆಳಿಗ್ಗೆ ಹೊಲದಲ್ಲಿ ದುಡಿದು ರಾತ್ರಿ ದೀಪದ ಬೆಳಕಿನಲ್ಲಿ ಓದುತ್ತಿದ್ದನು. ಅವನ ಕಣ್ಣುಗಳಲ್ಲಿ ನಿದ್ರೆ ಇರಲಿಲ್ಲ. ಅವನ ಮನಸ್ಸಿನಲ್ಲಿ ಹೋರಾಟ ಮಾತ್ರ ಇತ್ತು. ಅವನು ಪ್ರತಿಯೊಂದು ಪ್ರಶ್ನೆಯನ್ನು ದೇವರ ಹೆಸರಿನಿಂದ ಓದುತ್ತಿದ್ದನು. ಈಗ ಇಲ್ಲ, ಯಾವಾಗ ಎಂದು ತಾನು ತಾನೇ ಕೇಳುತ್ತಿದ್ದನು. ಪರೀಕ್ಷೆಯ ದಿನ ಬಂತು. ಅವನು ಹೃದಯದಲ್ಲಿ ಕಳವಳ, ಆದರೆ ಕಣ್ಣುಗಳಲ್ಲಿ ನಿರ್ಧಾರ. ಪರೀಕ್ಷಾ ಹಾಲ್ಗೆ ಹೋಗುವಾಗ ತಾಯಿ ಅವನ ಕೈ ಹಿಡಿದು ಹೇಳಿದಳು, ಮಗನೇ, ಇದು ನಿನ್ನ ಜೀವನದ ತಿರುವು. ರಾಜು ದೇವರ ಹೆಸರನ್ನು ಜಪಿಸಿ ಕುರ್ಚಿಯಲ್ಲಿ ಕುಳಿತನು. ಅವನೊಳಗೆ ಭಯಕ್ಕಿಂತ ಹೆಚ್ಚು ಶಕ್ತಿ ಹೊಳೆಯುತ್ತಿತ್ತು. ಪರೀಕ್ಷೆಯ ಪ್ರಶ್ನೆಗಳು ಕಠಿಣವಾಗಿದ್ದವು. ಅವನ ಕೈ ನಡುಗುತ್ತಿತ್ತು, ಆದರೆ ಹೃದಯ ಗಟ್ಟಿಯಾಗಿತ್ತು. ಇದು ನನ್ನ ಕೊನೆಯ ಅವಕಾಶ, ನಾನು ಬಿಡುವುದಿಲ್ಲ ಎಂದುಕೊಂಡನು. ಅವನು ಪ್ರತಿಯೊಂದು ಪ್ರಶ್ನೆಯನ್ನು ಶ್ರದ್ಧೆಯಿಂದ ಬರೆದು ಮುಗಿಸಿದನು. ಪರೀಕ್ಷೆ ಮುಗಿದಾಗ ಅವನ ಮುಖದಲ್ಲಿ ಸಮಾಧಾನದ ನಗು ಇತ್ತು. ನಾನು ಪ್ರಯತ್ನಿಸಿದೆ, ಇನ್ನು ದೇವರ ಕೈಯಲ್ಲಿ ಎಂದುಕೊಂಡನು. ಫಲಿತಾಂಶ ಬರುವ ದಿನ ಹಳ್ಳಿ ಜನ ಸೇರಿದ್ದರು. ಎಲ್ಲರೂ ಯಾರು ಆಯ್ಕೆಯಾಗಿದ್ದಾರೆ ಎಂಬುದನ್ನು ನೋಡುತ್ತಿದ್ದರು. ರಾಜು ಆತಂಕದಿಂದ ತನ್ನ ಹೆಸರು ಹುಡುಕುತ್ತಿದ್ದನು. ಮೊದಲ ಪುಟ, ಎರಡನೇ ಪುಟ, ಅವನ ಹೆಸರು ಎಲ್ಲಿಯೂ ಕಾಣಲಿಲ್ಲ. ಅವನ ಹೃದಯ ಕುಸಿಯುವಂತಾಯಿತು. ಬಹುಶಃ ಇದು ನನ್ನ ಭಾಗ್ಯವಲ್ಲ ಎಂದುಕೊಂಡನು. ಆದರೆ ಕೊನೆಯ ಪುಟ ತಿರುಗಿದಾಗ ಅವನ ಕಣ್ಣುಗಳು ಕಂಗೊಳಿಸಿದವು. ಅಲ್ಲಿ ಬರೆಯಲ್ಪಟ್ಟಿತ್ತು, ರಾಜು ಆಯ್ಕೆ. ಅವನು ಆ ಕಾಗದದ ಮೇಲೆ ಬೆರಳು ಇಟ್ಟು ನಿಶ್ಚಲವಾಗಿ ನಿಂತನು. ಅವನ ಕಣ್ಣೀರಿನಲ್ಲಿ ಸಂತೋಷ ಮಿಂಚುತ್ತಿತ್ತು. ಅವನು ದೇವರ ಹೆಸರನ್ನು ಜಪಿಸಿದನು. ಗ್ರಾಮದ ಜನರು ಬೆರಗಾದರು. ಅವರು ಯಾವಾಗಲೂ ಅವನನ್ನು ಹಾಸ್ಯ ಮಾಡುತ್ತಿದ್ದರು. ಆದರೆ ಈಗ ಅವರು ಕೈತಟ್ಟಿ ಅಭಿನಂದಿಸಿದರು. ಈ ಹುಡುಗ ನಿಜವಾದ ಹೋರಾಟಗಾರ ಎಂದು ಎಲ್ಲರೂ ಒಪ್ಪಿದರು. ಅವನ ತಂದೆ ಮೌನವಾಗಿದ್ದನು, ಹೆಮ್ಮೆಯಿಂದ ತುಂಬಿಕೊಂಡಿದ್ದನು. ಅವನ ತಾಯಿ ಕಣ್ಣೀರಿನಿಂದ ನಗುತ್ತಿದ್ದಳು.
ರಾಜು ಸರ್ಕಾರಿ ನೌಕರನಾದನು. ಆ ದಿನದಿಂದ ಅವನ ಜೀವನದಲ್ಲಿ ಹೊಸ ಬೆಳಕು ಬೆಳಗಿತು. ಅವನು ಬಡತನದ ಗೋಡೆಯನ್ನೇ ಒಡೆದನು. ಅವನು ತಾಯಿಯ ಕನಸನ್ನು ನಿಜಪಡಿಸಿದನು. ಅವನ ಜೀವನ ಇನ್ನು ಹಸಿವಿನಿಂದ ಹೋರಾಟವಲ್ಲ, ಆದರೆ ಜಯದ ಹಾದಿಯಾಗಿತ್ತು. ಅವನ ಕಥೆ ಇತರ ಯುವಕರಿಗೂ ಪ್ರೇರಣೆಯಾಯಿತು. ಅವರು ಕೂಡ ಹೋರಾಡಲು ಆರಂಭಿಸಿದರು. ಒಂದು ಅವಕಾಶ ಬಂದರೆ ಅದನ್ನೇ ಹಿಡಿಯಬೇಕು ಎಂಬ ಸಂದೇಶ ಹರಡಿತು. ರಾಜು ತನ್ನ ಹಳ್ಳಿಗೆ ಶಾಲೆ ಕಟ್ಟಿದನು. ಅವನು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಸಹಾಯ ಮಾಡಿದನು. ಅವನು ತನ್ನ ಬದುಕನ್ನೇ ಇತರರ ಬದುಕು ಬೆಳಗಿಸಲು ಬಳಕೆ ಮಾಡಿದನು. ಅವನ ಹೋರಾಟದ ಕಥೆ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಕೊನೆಯ ಅವಕಾಶ, ಯುವಕನ ಜೀವನ ಬದಲಾಯಿಸಿದ ಹಾದಿ ಎಂಬ ಶೀರ್ಷಿಕೆ ಹೊತ್ತಿತು. ಅದು ಸಾವಿರಾರು ಜನರಿಗೆ ನಂಬಿಕೆ ನೀಡಿತು. ಅವನನ್ನು ಹಲವಾರು ವೇದಿಕೆಗಳಲ್ಲಿ ಆಹ್ವಾನಿಸಲಾಯಿತು. ಅವನು ತನ್ನ ಕಥೆಯನ್ನು ಹಂಚಿಕೊಂಡನು. ಜನರ ಹೃದಯದಲ್ಲಿ ಭರವಸೆಯ ಕಿರಣ ಹಚ್ಚಿದನು. ನಾನು ವಿಶೇಷವಲ್ಲ ಎಂದು ರಾಜು ಹೇಳುತ್ತಿದ್ದನು. ನನಗೆ ಬಂದ ಕೊನೆಯ ಅವಕಾಶವನ್ನು ಹಿಡಿದಷ್ಟೇ. ಅವನ ಮಾತುಗಳಲ್ಲಿ ಸರಳತೆ, ಅವನ ಜೀವನದಲ್ಲಿ ಪ್ರಾಮಾಣಿಕತೆ. ಅವನು ದೇವರ ಕೃಪೆಗೆ ಧನ್ಯವಾದ ಹೇಳುತ್ತಿದ್ದನು. ಅವನ ತಾಯಿ ಹತ್ತಿರ ಕುಳಿತು ಅವನನ್ನು ಆಶೀರ್ವದಿಸುತ್ತಿದ್ದಳು. ಅವನ ಹೃದಯದಲ್ಲಿ ಶಾಂತಿ ತುಂಬಿಕೊಂಡಿತ್ತು. ಅವನ ಹೋರಾಟದ ಪಾಠ ಸ್ಪಷ್ಟವಾಗಿತ್ತು. ಜೀವನದಲ್ಲಿ ಅವಕಾಶಗಳು ಬಂದಾಗ ನಾವು ತಯಾರಾಗಿರಬೇಕು. ಅವನು ಶ್ರಮ, ತಾಳ್ಮೆ ಮತ್ತು ನಂಬಿಕೆ ಹೊಂದಿದ್ದನು. ಅದರ ಫಲಿತಾಂಶವೇ ಅವನ ಯಶಸ್ಸು. ಹಳ್ಳಿ ಮಕ್ಕಳು ಅವನನ್ನು ತಮ್ಮ ಹೀರೋ ಎಂದು ನೋಡುತ್ತಿದ್ದರು. ಅವನ ಜೀವನ ಒಂದು ದೀಪವಾಗಿತ್ತು. ಸಮಾಜವು ಅವನನ್ನು ಬದಲಿಸಿತು, ಆದರೆ ಅವನು ಸಮಾಜವನ್ನೇ ಬದಲಾಯಿಸಿದನು. ಅವನು ತಾನು ಅನುಭವಿಸಿದ ನೋವನ್ನೇ ಶಕ್ತಿಯನ್ನಾಗಿ ಮಾರ್ಪಡಿಸಿದನು. ಅವನು ಎಲ್ಲರಿಗೂ ಕಲಿಸಿದನು, ಅವಕಾಶವು ಚಿಕ್ಕದಾಗಿರಲಿ, ಅದೇ ದೊಡ್ಡ ಜೀವನಕ್ಕೆ ದಾರಿ. ಅವನ ಜೀವನವೇ ಸಾಕ್ಷಿ. ರಾಜು ತನ್ನ ಕೆಲಸದಲ್ಲಿ ಸದಾ ಪ್ರಾಮಾಣಿಕನಾಗಿದ್ದನು. ಅವನು ಜನರಿಗೆ ಸಹಾಯ ಮಾಡುವುದನ್ನೇ ತನ್ನ ಧ್ಯೇಯವನ್ನಾಗಿ ಮಾಡಿಕೊಂಡನು. ಯಾರಾದರೂ ಬಂದು ಸಹಾಯ ಕೇಳಿದರೆ ಅವನು ತಕ್ಷಣ ಸ್ಪಂದಿಸುತ್ತಿದ್ದನು. ನಾನು ನೋವನ್ನು ಕಂಡಿದ್ದೇನೆ, ಇತರರು ನೋವನ್ನು ಕಾಣಬಾರದು ಎಂದನು. ಅವನ ಕೆಲಸದಲ್ಲಿ ಜನಸೇವೆ ಪ್ರಥಮ. ಅವನ ತಾಯಿ ಅವನ ಜೀವನದ ನಿಜವಾದ ದೇವಿ. ಅವಳ ಪ್ರಾರ್ಥನೆ ಮತ್ತು ತ್ಯಾಗವೇ ಅವನ ಶಕ್ತಿ. ನನ್ನ ತಾಯಿ ಇಲ್ಲದಿದ್ದರೆ ನಾನು ಇಲ್ಲ ಎಂದು ಅವನು ಹೇಳುತ್ತಿದ್ದನು. ಅವಳ ಮುಖದಲ್ಲಿ ಸಂತೋಷದ ನಗು ಯಾವಾಗಲೂ ಇತ್ತು. ಅವಳು ತನ್ನ ಮಗನಲ್ಲಿ ಸಮಾಜದ ಭವಿಷ್ಯವನ್ನು ಕಂಡಳು. ಅವಳು ನಿಜವಾದ ವಿಜೇತೆಯಾಗಿದ್ದಳು. ಹಳ್ಳಿ ಜನರು ಈಗ ತಮ್ಮ ಮಕ್ಕಳನ್ನು ಓದಲು ಕಳುಹಿಸುತ್ತಿದ್ದರು. ಅವರು ಹೇಳುತ್ತಿದ್ದರು, ರಾಜು ಮಾಡಿದ ಹಾಗೆ ನೀವು ಮಾಡಬಹುದು. ಅವನ ಹೋರಾಟ ಒಂದು ಕ್ರಾಂತಿಯಾಗಿತ್ತು. ಅವನ ಜೀವನದಲ್ಲಿ ಬಂದ ಕೊನೆಯ ಅವಕಾಶ ಇನ್ನು ಸಾವಿರಾರು ಜನರ ಪ್ರೇರಣೆಯಾಗಿತ್ತು. ಅವನು ಬದುಕನ್ನು ಬೆಳಕಿನಿಂದ ತುಂಬಿದನು.
ರಾಜು ತನ್ನ ಜೀವನವನ್ನು ಹಿಂದಿರುಗಿ ನೋಡಿದಾಗ ಅವನು ಅಚ್ಚರಿಯಿಂದ ನಗುತ್ತಿದ್ದನು. ನಾನು ಆಲ್ಮೋಸ್ಟ್ ಗಿವ್ ಅಪ್ ಆಗಿದ್ದೆ. ಆದರೆ ಕೊನೆಯ ಅವಕಾಶ ನನ್ನನ್ನು ಉಳಿಸಿತು. ಅವನ ಕಣ್ಣೀರಿನಲ್ಲಿ ಸಂತೋಷ ಮಿಂಚುತ್ತಿತ್ತು. ಅವನ ಬದುಕು ಪೂರ್ಣಗೊಂಡಿತ್ತು. ಇಂದು ರಾಜು ಹೆಸರು ಕೇಳಿದರೆ ಹೋರಾಟದ ಜಯ ಎಂದು ಎಲ್ಲರೂ ಹೇಳುತ್ತಾರೆ. ಅವನ ಕಥೆ ಒಂದು ಪಾಠ. ಜೀವನ ಕೊಟ್ಟ ಕೊನೆಯ ಅವಕಾಶವನ್ನೇ ಹಿಡಿದುಕೊಳ್ಳಿ. ಅದು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ರಾಜುವಿನ ಹಾದಿ ಎಲ್ಲರಿಗೂ ಮಾರ್ಗದರ್ಶನ.